ಇನ್ನೊಬ್ಬರದ ಕಸಗೋಬೇಕು ಮಗಳ ನೋಡಿ ಹೊಟ್ಟಿ ಕಿಚ್ಚ ಪಟ್ಟು ನಮ್ಮ ಮನುಷ್ಯತ್ವವನ್ನು ಕಳ್ಕೊಳಕ್ ಯಾಕ ಭಗವಂತ ಕುತ್ತಂದ್ರ ಹೆಂಗ ಕೊಡ್ತಾನೆ ಯಾರ ರೂಪದಾಗ ಕೊಡ್ತಾನು ನಮಗ ಗೊತ್ತಾಗಲಾರ ಕೊಡ್ತಾನು ಹೆಂಗಲ ಮುಚ್ಚರ ಮ್ಯಾಲ ಬೆಳಕಿಂಡಿ ಒಳಗೆ ಕೊಡ್ತಾನು ಹೌದು ಹೌದು ಯಾಕ ಕೊಡಾಕಂಡಿತ್ತಪ್ಪ ಅಂತಂದ್ರೆ ನಿನಗೆ ಹೆಂಗಾರೆ ಕೊಡ್ತಾನೋ ನಿನ್ನ ಬೋಗಿದಾಗ ಇಲ್ಲ ಆಗಿತ್ತಂದ್ರ ನೀ ಗಜಮ್ಮಣ್ಣಿತ್ತುನು ಅದು ಸಿಗಂಗಿಲ್ಲ ಹೌದು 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 ಯಾಕ ಸಿಗಂಗಿಲ್ಲ ಹೇಳ್ತೀನಿ ಕೇಳು ಅದನ್ನ ವರ್ಷದ ನಾಮದೇವ ಹುಚ್ಚು ಸ್ವರೂಪಿ ಇದ್ದಂಗಿದ್ದ ಅವ್ನ ತಾಯಿ ತಂದಿ ದಿನಂಪ್ರತಿ ಒಂದು ಕಪ್ಡಾದ ದುಖಾನ್ ಇತ್ತು ಅಂದ್ರ ಅರಬಿದ ಅಂಗಡಿ ಹೌದು ದಿನಂಪ್ರತಿ ಅರಬಿ ವೈದ್ಯ ಮಾರ್ಕೊಂಡು ಬರೆದು ತಮ್ಮ ಜೀವನ ಉಪಜೀವನವನ್ನ ನಡೆಸ್ತಿದ್ರು ಒಂದು ದಿವಸ ಅವರ ತಾಯಿ ತಂದೆ ಎಲ್ಲೋ ಹೋಗುವಂತ ಪ್ರಸಂಗ ಬಂದಾಗ ನಾಮದೇವ್ ಹೇಳಿದರು ಏನತ್ರಿಪ ಇದು ಐವತ್ತು ಮೀಟರ್ ಅರಿಬೈತಿ ಇದನ್ನು ಮಾರ್ಕೊಂಡು ಬಾ ಅಂತ ಹೇಳಿ ನಾಮದೇವ್ ಕೊಟ್ಟು ಕಳಿಸಿದ್ರು ಹೌದು ಅವಾಗ ನಾಮದೇವ ಕಾಲು ದಾರಿ ಹಿಡ್ಕೊಂಡು ಐವತ್ತು ಮೀಟರ್ ಅರಿಬಿ ತಗೊಂಡು ನಡ್ಕೊತ ಗುಡ್ಡದಿಂದ ಹೋಗ್ತಿದ್ದ ಗುಡ್ಡದ ದಾರಿ ಒಳಗ ದೊಡ್ಡ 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 ಗುಂಡಕಲ್ಲ ದೊಡ್ಡ ಸಣ್ಣ ಹಿಂಗೆಲ್ಲ ಬಿದ್ದಿದ್ದು ಅವಾಗ ನಾಮದೇವತಾನ ಕಲ್ಲಿಗ ತಾನು ನಿಮಗ ಮರ್ಯಾದೆ ಅಪ್ರೂ ನಾಚಿಕಾರಿ ಆಯ್ತು ಇಲ್ಲ ಕಲ್ಲಿಗೆ ಹೇಳ್ತಾನ ಅಲ್ಲ ಎಲ್ಲಾರು ಹಂಗೆ ಬಿದ್ದೀರಿ ಅಲ್ರು ಅಬ್ರು ಅರಿವಿ ಹಾಕೊಂಡಿಲ್ಲ ಅನ್ನೋ ಯಾರು ನಾಮದೇವ ಹೌದು ಅವಾಗ ತಾನ ತಡೀರಿ ನೀವು ನಮ್ಮಅಪ್ಪ ಇದನ್ನ ಮಾರ್ಲಕ್ಕ ನನ್ನ ತಾಯಿ ತಂದಿ ಮಾರಿ ರೊಕ್ಕ ತಗೊಂಡು ಹೇಳ್ಯಾರು ಇವತ್ತು ನಿಮ್ಗೆ ಉದ್ರಿ ಕೊಡ್ತನ ಕರೆ ನಾಳೆಗೆರೆ ರೊಕ್ಕ ಕೊಡ್ರಿ ನಿಮ್ಗೆ ರೊಕ್ಕ ಇಲ್ಲಾದ್ರು ಇವತ್ತು ಅರಿವಿ ಕೊಡ್ತನ ಅಂದ ಹೌದು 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 ಅವಾಗ ನಾಮದೇವ ಏನ್ ಮಾಡಿದ್ಪ ಅಂತಂದ್ರ ತನ್ನ ಅತ್ಯಕ್ಕಿರ್ತಕ್ಕಂತ ಎಲ್ಲಾ ಐವತ್ತು ಮೀಟರ್ ಅರಿಬಿ ಹೌದು ಸಣ್ಣ ಕಲ್ಲಿಗೆ ದೊಡ್ಡ ಕಲ್ಲಿಗೆ ಎಷ್ಟು ಕಲ್ಲು ಬಿದ್ದಿದ್ರೆ ಎಲ್ಲಕ್ಕೂ ಬರ ಬರಾ ಬರಾ ಬರ ಐವತ್ತು ಮೀಟರ್ ಅರಿಬಿ ಅಲ್ಲ ಸುತ್ತಿ ಖಾಲಿ ಮಾಡಿದ ಹೌದು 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 ಖಾಲಿ ಮಾಡಿದ ಖಾಲಿ ಮಾಡಿ ಒಂದು ದೊಡ್ಡ ಕಲೆಗೆ ಹೇಳ್ತಾನ ಏನಂತ್ರಿಪ್ಪ ನೋಡಪ್ಪ ಇಟ್ಟು ಮಂದಿಗೆಲ್ಲ ಅರ್ವಿ ಕೊಟ್ಟೀನಿ ಹೌದು ನೀನಾಚಾರ ದೊಡ್ಡ ವಿಧಾನ ಕಾಂತಿ ಹೌದು ಮತ್ತು ಇವ್ರದೆಲ್ಲ ವಸೂಲು ಮಾಡಿ ಕೊಡುತ್ತೀನಿ ಜವಾಬ್ದಾರಿ ಹೌದು ಹೌದು ಯಾಕಂದ್ರೆ ನಾಳಿಗೆ ಹೊತ್ ನಮ್ಮ ಅವ್ವ ಅಪ್ಪ ಹೇಳ್ಕೊತನ ನಾಳಿಗೆ ರೊಕ್ಕ ಕೊಡುವ ಅಂದ್ರು ಹೌದು ಇವ ಸುತ್ತ ಬಂದ ಗುಡ್ದೊಳಗೆ ಸಾಕಷ್ಟು ಕಿಲ್ಲಾರ ದನ ಕರುಗಳು ಮೇಯ್ತಿದ್ದು ಹೌದು ಸುತ್ತಿರ್ತಕ್ಕಂಥ ಅರಿವಿ ಅಲ್ಲ ಆ ಕಡೆ ಈ ಕಡೆ ಹರಿದ ದನ ಕರುಗಳು ಹೌದು ಹೌದು ಮರುದಿನ ಹಾದ ನಾಮದೇವ ಹೌದು ಕಲ್ಲಿ ಕೇಳ್ತಾನವ್ವ ಏನತ್ತ ಅಲ್ರೋ ನಿನ್ನೆರ ಸುತ್ತಿನ ಮತ್ತೆ ಹಾಗೆ ಬಿದ್ದೀರಿ ಅಂದ್ನವು ಹೌದು ನಾ ಕೊಟ್ಟದ ಅರಿವಿ ಏನು ಮಾಡ್ರಿ ಹೌದು ಮತ್ತು ನಿಮ್ಗೆ ಅರಿವಿ ತರ್ತನ ಕರೆ ಆ ರೊಕ್ಕ ಕೊಡ್ರಿ ಅಂದ್ನವು ನಿನ್ನೆ ಹೌದು ಏನು ಮಾತಾಡ್ತಾವು ಕಲ್ಲೇವು ಹೌದು ಅವಾಗ ಆ ಕಡೆ ಇಕ್ಕಡ್ ನೋಡಿದ್ರಿ ಅವು ಏನು ಕಲ್ಲು ಮಾತಾಡ್ಲಿಲ್ಲ ತಿಳ್ಕೊಂಡ ಒಂದು ಅಡಗರಿ ಕಲ್ಲು ಎತ್ಕೊಂಡು ಮನಿಗೆ ತಗೊಂಡ ಬಂದ ಹೌದು ಮನಿಗೆ ತಗೊಂಡ ಬಂದ ತಗೊಂಡು ಬಂದ ಅದನ್ನ ಏನ್ ಅಂದ್ರ ಓದು ಜಗಲಿ ಮ್ಯಾಲೆ ಇಟ್ಟು ಹೌದು ಜಗಲಿ ಮ್ಯಾಲೆ ಇಟ್ಟ ಹೊರಗಿಂದ ತಾಯಿ ತಂದಿ ಬಂದ್ರು ರೊಕ್ಕ ನಿನ್ನೆ ಅರಿಪಿ ಹೌದು ಅವಾಗ ನಾಮದೇವ ಅಂದ ಅವ್ರ ರೊಕ್ಕ ಕೊಡ್ಲಿಲ್ಲ ಅವ್ರನ್ನ ಕರ್ಕೊಂಡ್ ಬಂದೇನೆ ಅಂದ ಹೌದು ರೊಕ್ಕ ಕೇಳಿ ಕೊಡ್ಲಿಲ್ಲ ಅವ್ನ ಒಬ್ಬಣ್ಣ ಲೀಡರ್ ಕರ್ಕೊಂಡ್ ಬಂದಾನಿ ಅಂತಿವಾರು ಹೌದು ತಾಯಿ ತಂದಿ ಹೇಳ್ತಾನ ಒಳಗೆ ಜಗಲಿ ಮ್ಯಾಲ ಕುಂತಾರಂದ ಎಲ್ಲಿ ಜಗಲಿ ಮೇಲೆ ಕೂತಾರೆ ಅಂದ ಹೋಗಿ ಜಗಲಿ ಮೇಲೆ ನೋಡ್ತಾರೆ ಏನು ಒಯ್ದ ಇಟ್ಟಿದ್ದ ಇಟ್ಟು ದೊಡ್ಡ ಕಲ್ಲ ಬಂಗಾರದ ಕಲ್ಲಾಗಿ ಜಗ್ ಜಗ್ ಜಕ ಹೊಳಿಲಾಕೈತ ಹೌದ ಹೌದ ಹೌದು ತಾಯಿ ತಂದೆ ಬಂಗಾರ ಕಲ್ಲು ಹೊಳೀದು ನೋಡಿ ನೋಡಿ ಮನ್ಸಿಗೆ ಖುಷಿ ಆಯಿತು ನಾಮದೇವ್ ಒಟ್ಟ ಈ ಬಂಗಾರ ಅವ್ರ ಮನಿಯೊಳಗ ಊರ ಒಳಗಿಂದ ರಾಜನ ಒಂದು ಹೊಲದಾಗಿಂದ ಕಲ್ಲು ಬಂದ ಮನಿಯಾಗ ನಾಮದೇವ್ ಇಟ್ಟನ ಅದು ಬಂಗಾರದ ಅಂತೇಳಿ ಆಜು ಬಾಜು ಜನ ಗುಬ ಅಂದ ಮಾತಾಡೋಳಗ ಸುದ್ದಿ ರಾಜಾಗ ಹೋಯ್ತು ಹೌದು ರಾಜಾಗ ಹೋಯ್ತು ರಾಜ ಅಂದ ನಮ್ಮ ಹೊಲದಾನ ಕಲ್ಲು ತಂದರಿ ನಮ್ಮ ಕಲ್ಲು ನಮಗ ಕೊಡ್ರಿ ಬಾಬಾ ನಮ್ಮ ಕಲ್ಲ ನಮಗ ಕೊಡ್ರಿ ಅಂದ ಅವಾಗ ನಾಮ ತಾನ ಏನತ್ರೀ ನಿನ್ನ ಕಲ್ಲು ಕುಡ್ದೆ ಅಂತ ಹಾಡು ಮಾತಲ್ಲ ಐವತ್ತು ಮೀಟರ್ ಅರಿವಿದ ರೊಕ್ಕ ನೀ ಕಲ್ಲು ಒಯ್ ನೀನ್ ಕಲ್ಲ ಐವತ್ತು ಮೀಟರ್ದ ಅರ್ಬಿ ರೊಕ್ಕ ಗೌಡ್ ಅಂದ ಐವತ್ ಅಲ್ಲ ನೂರ ರೂಪಾಯಿ ತಗೊಂಡ ಕೈ ಶಾಖಿನ್ ಪಟ್ನ ಯಾಕ ಕಲ್ಲು ಬಂಗಾರದಾಗಿ ಹೊಳಿಲಕ್ಕ ಇದ್ರ ಕಿಮ್ಮತ್ತೆ ಇವಕ್ಕ ಗೊತ್ತಿಲ್ಲ ಎಟ್ ಹೇಳು ಕೊಟ್ಟು ಒಯ್ಬೇಕಂತೇಳಿ ಆ ಊರ್ ಗೌಡ್ರ ರಾಜ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಐವತ್ತು ಮೀಟರ್ ಅರಿವಿ ರೊಕ್ಕ ತಗೋರೆ ಅವ್ರಿಗೆ ರೊಕ್ಕ ಕೊಟ್ಟ ಆ ಕಲ್ಲು ಎಬ್ಸ್ಕೊಂಡು ತನ್ನ ಮನೆ ಕಡೆ ಹೊಂಟ ಹೋಗಿ ಕಲ್ಲು ಜಗಲಿ ಮೇಲೆ ಇಟ್ಟು ನೋಡ್ತಾನ ಕರಿಕಲ್ಲು ಗುಂಡುಗಲ್ಲಿ ಹಂಗೆ ಇರ್ತದ ಅವಾಗ ರಾಜ ದಿಗ್ಬ್ರ ಅಂತ ಅದ ಅಲ್ಲಾರ ಬಂಗಾರ ಕಲ್ಲಿತ್ತು ಇತ್ತು ಮತ್ತೆ ಇಲ್ಲಿ ಬಂದು ಕರಿಕಲ್ಲು ಆಯ್ತಲ್ಲ ಭಗವಂತ ಅಂದ ಇದು ಮಾತು ಹೇಳುವ ಉದ್ದೇಶ ಹೇಳಿ ಇಚ್ಛಾ ತುತ್ತ ಏನಾರ ಅಣ್ಣ ಕುಡ್ಲಿ ಒಂದು ಕಲ್ಲು ಕುಡ್ಲಿ ತುಗೋಲು ಮನುಷ್ಯ ಕುಡಾನ್ಸ ಒಂದ್ರ ಅದ ಬಂಗಾರ ಆಗ್ತದ ಹೌದು ಹೌದು ಮನುಸ ತುಗೋಳವನ ಮನಸ್ಸ ಪರಕ್ ಆಯ್ತಪ್ಪ ಅಂತಂದ್ರ ಬಂಗಾರ ಹೋಗಿ ಅಂತ ತಾಕತ್ತ ಭಗವಂತನಲ್ಲಿ ಯಾವ ದುಡಿತ ಅವನಿ ಅದ ಅದಕ್ಕ ಇವತ್ತು ಸತ್ತ ಶುದ್ಧರು ಮಾಡಿರ್ತಕ್ಕ ಪವಾಡದೊಳಗ ಶಕ್ತಿ ಅದ ಅಂತಂದ್ರ ಈಗಿನ ದಿನಮಾನದೊಳಗ ಮನಿ ಒಳಗ ಹೆಣ್ಣು ಮಕ್ಕಳು ನಮ್ಮ ಹೌದ್ಯಾರ ಒಂದ್ ನಾಕೈದು ಮಂದಿ ಕೂತಾರಿ ಏ ಧಾರಾವಾಹಿ ಧಾರಾವಾಹಿ ನೋಡುದಲ್ಲ ಯಾಕಂದ್ರ ಧಾರಾವಾಹಿ ಮುಗ್ದವ ಬಂದಾರ ತನ್ನ ಬೆಣ್ಣಿ ಈ ಸತ್ತ ಶ್ರ ಸೇವಾ ಶ್ರವಣ ಮಾಸದೊಳಗ ತಿಳಿದ್ರು ಕೇಳಬೇಕಾಗ್ಯದ ತಿಳಿಲಂದ್ರು ಕೇಳಬೇಕಾಗ್ಯದ ಈ ಅರಳಿಸಿದ ಗುಮ್ಮಡ್ ಸಿದ್ಧನ ಪೌಳಿ ಒಳಗ ಬಂದು ಈ ಸೇವಾದೊಳಗ ಈ ಪುಣ್ಯಮಯ ಕಾರ್ಯಕ್ರಮದೊಳಗ ಬಂದ ಕೂತ್ರಿಪಾ ಅಂತಂದ್ರ ಈ ಭಕ್ತಿ ಅಂತಕ್ಕಂತ ಗಾಳಿ ಹಿಟ್ಟಿನ ಗಿರ್ನಿಗೆ ಹೋದಾಗ ಹಂಗ ಹಿಟ್ಟು ಬಡಿತಾ ಹಂಗ ಬಾಳಿಲ್ಲ ತುಸು ನಿಮ್ಗ ಪುಣ್ಯದ ಗಾಳಿ ಸೋಕತದ ತಿಳಿಯರ ಮಾತ್ಮರು ಹೌದ್ ಹೌದ್ರಿಪ್ಪ ಅದಕ್ಕ ಇವತ್ತು ಈ ಸತ್ಯ ಸಂಘದೊಳಗ ತಿಳಿದ್ರು ಕೇಳ್ರಿ ತಿಳಿಲಾರದ್ರು ಕೇಳ್ರಿ ಆ ಭಗವಂತನ ನಾಮ ಸ್ಮರಣೆ ಮಾಡಿ ಒಂದು ದೈವಕ್ಕ ವಿನಂತಿ ಮಾಡ್ಕೊಳ್ಳು ಮಾತದ ಅಲ್ಲಣ್ಣ ಏನದ್ರಿಪ್ಪ ನಾ ಹೊಲ ಗಳಿಸದ ನಾ ಮನಿ ಗಳಿಸದ ನಾ ರೊಕ್ಕ ಗಳಿಸದ ರೂಪಾಯಿ ಗಳಿಸದ ಇದು ನನ್ನಿಂದೇ ನಡೆದ ಇದಕ್ಕ ನಾನೇ ಮಾಲಕ್ಕ ಅನ್ನೋದು ನಮ್ಮ ಮನುಷ್ಯನ ತೆಗೆದೊಗಿಬೇಕಾಗ್ಯ ಹೌದ್ ಹೌದ್ ಹೌದು ಯಾಕ ಭಗವಂತ ಹೇಳಬೇಕಾಗ್ಯದ ಯಪ್ಪ ಇದು ನೀ ಕೊಟ್ಟದ ಇದು ನೀನೇ ಇದಕ್ಕ ಮಾಲಕ ಅಂತ ಹೇಳಿರೋದ್ರ ಜಗತ್ತಿನೊಳಗ ಜಗತ್ತಿನೊಳಗಟ್ಟು ದೊಡ್ಡವ್ ಯಾರು ಮಾತ ಮರಿಲ್ಲ